ಅನುಗ್ರಹ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ ಕೊಡಗು ಇದರ ವತಿಯಿಂದ ರಂಜಾನ್ ಪ್ರಯುಕ್ತ ಆಹಾರ ಧಾನ್ಯಗಳ ಕಿಟ್ಟನ್ನು ವಿತರಣೆ ಮಾಡಲಾಯಿತು. ಜಿಲ್ಲೆಯ ವಿವಿಧ ಕಡೆಗಳಲ್ಲಿರುವ ಕಡು ಬಡವರಿಗೆ ಜಾತಿ ಧರ್ಮ ಭೇದವಿಲ್ಲದೆ ರಂಜಾನ್ ತಿಂಗಳ ಪ್ರಯುಕ್ತ ಅಗತ್ಯ ವಸ್ತುಗಳ ಆಹಾರ ಧಾನ್ಯಗಳನ್ನು ಒಳಗೊಂಡ ಐವತ್ತು ಕುಟುಂಬಗಳಿಗೆ ಕಿಟ್ಟನ್ನು ಅನುಗ್ರಹ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ ಕೊಡಗು ಇದರ ಅಧ್ಯಕ್ಷರಾದ ಸಿಎ ಫತಾಯಿ ಕಡಂಗ ಹಾಗೂ ಉಪಾಧ್ಯಕ್ಷರಾದ ಕೆಎ ಉಮ್ಮರ್ ಎಡಪಾಲ ಇವರ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ ವಿತರಣೆ ಮಾಡಲಾಯಿತು. ಚಾರಿಟೇಬಲ್ ಟ್ರಸ್ಟ್ನ ಕೋಶಾಧಿಕಾರಿ ಅಶ್ರಫ್, ಅನುಗ್ರಹ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ನ ಆಡಳಿತ ಮಂಡಳಿಯ ಸದಸ್ಯ ಸೈಫುದ್ದೀನ್ ಚಾಮಿಯಾಲ, ಟ್ರಸ್ಟ್ನ ಕಾರ್ಯದರ್ಶಿ ರಜಾಕ್ ಚೆಯ್ಯಂಡಾಣೆ, ಹ್ಯಾರಿಸ್ ಕೊಂಡಂಗೇರಿ, ಶೌಕತ್ ಕಡಂಗ ಈ ಸಂದರ್ಭ ಹಾಜರಿದ್ದರು. KODAGU CHANNEL news, Zakariya Napoklu.
ಅನುಗ್ರಹ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ ಕೊಡಗು ಇದರ ವತಿಯಿಂದ ರಂಜಾನ್ ಪ್ರಯುಕ್ತ ಆ, ಕಡು ಬಡವರಾಗಿರುವಂತಹ ಕುಟುಂಬಕ್ಕೆ ಐವತ್ತು ದವಸ ಧಾನ್ಯಗಳ ಕಿಟ್ಗಳನ್ನು ವಿತರಿಸುತ್ತಿದ್ದೇವೆ. ಇದಕ್ಕೆ ನಮ್ಮ ಅನುಗ್ರಹ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾದಂತಹ ಫತಾಯ್ ಸಿ ಎ ಹಾಗೂ ಉಮ್ಮರ್ ಉಪಾಧ್ಯಕ್ಷರಾದಂತಹ ಉಮ್ಮರ್ ಸಿ ಆರ್ ಅವರ ನೇತೃತ್ವದಲ್ಲಿ ಕೊಡಗಿನಾದ್ಯಂತ ಇವತ್ತು ನಾವು ಇದನ್ನು ವಿತರಣೆ ಮಾಡುತ್ತಿದ್ದೇವೆ. ಇದಕ್ಕೆ ಹಲವಾರು ದಾನಿಗಳು ಸಹಕರಿಸಿದ್ದಾರೆ. ಅವರಿಗೆಲ್ಲರಿಗೂ ತುಂಬ ಹೃದಯದ ಆ, ಧನ್ಯವಾದಗಳನ್ನು ಕೂಡ ಅರ್ಪಿಸುತ್ತಿದ್ದೇವೆ. ಆ, ರಂಜಾನ್ ಪ್ರಯುಕ್ತ ಹಲವಾರು ದಾನಿಗಳು, ಹಲವಾರು ಬಡ ಕುಟುಂಬಗಳು ಒಂದು ಹೊತ್ತಿನ ಅನ್ನಕ್ಕೆ ಪರಿತಪಿಸುತ್ತಿರುವಂತಹ ಈ ಸನ್ನಿವೇಶದಲ್ಲಿ ಅನುಗ್ರಹ ಜನಸೇವಾ ಚಾರಿಟೇಬಲ್ ಟ್ರಸ್ಟ್ ಮುಂದೆ ಬಂದು ಅಂಥವರನ್ನು ಆ, ಪರಿಗಣಿಸಿ ನಾವು ಇವತ್ತು ಈ ಕಿಟ್ಗಳನ್ನು ವಿತರಣೆ ಮಾಡಲು ಹೊರಟಿದ್ದೇವೆ. ಎಲ್ಲರಿಗೂ ಆ, ದೇವರು ಅನುಗ್ರಹಿಸಲಿ ಎಂದು ಹೇಳುತ್ತಾ ಮಾತಿಗೆ ವಿರಾಮ.
ನಮ್ಮ ಕೊಡಗು ಜಿಲ್ಲೆ ಅನುಗ್ರಹ ಚಾರಿಟಿ ಟ್ರಸ್ಟ್ ವತಿಯಿಂದ ಇವತ್ತು ಒಂದು ಐವತ್ತು ಬಡ ಕುಟುಂಬಕ್ಕೆ ಇದು ರಂಜಾನ್ ಕಿಟ್ಟು ನೀಡಲಾಗ್ತಾ ಇದೆ. ಇದರಿಂದ ಇದಕ್ಕೆ ನಮಗೆ ಸಹಕರಿಸಿದ್ದ ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತೇವೆ. ಮತ್ತು ಇವತ್ತು ನಮ್ಮ ಅಧ್ಯಕ್ಷರಾದ ಫತ್ತಾಹ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಈ ಕಾರ್ಯಕ್ರಮ ನಡೆಯುತ್ತಾ.